ನಟ ದರ್ಶನ್ ಭೇಟಿ ಮಾಡಿ ತಗ್ಲಾಕೊಂಡ್ರ Chikkanna? One sixty four statement ಬಗ್ಗೆ ದರ್ಶನ್ಗೇನಾದ್ರೂ ಚಿಕ್ಕಣ್ಣ ಅವ್ರು ಹೇಳಿದ್ರ? ನಟ ಚಿಕ್ಕಣ್ಣಗೆ ಮರ್ಡರ್ ಕೇಸ್ನಲ್ಲಿ ಈಗ ಮತ್ತೆ ಸಂಕಷ್ಟ ಎದುರಾಗೋದು ಫಿಕ್ಸ್ ಅನಿಸ್ತಾ ಇದೆ. ನನಗೇನು ಗೊತ್ತಿರ್ಲಿಲ್ಲ ಅಂತ ಹೇಳಿ ನಟ ಚಿಕ್ಕಣ್ಣ ಅವ್ರು ಹೇಳಿದ್ದಾರೆ. ಇದನ್ನೇ ಹೋಗಿ ದರ್ಶನ್ ಬಳಿ ಏನಾದ್ರೂ ನಟ ಚಿಕ್ಕಣ್ಣ ಅವ್ರು ಹೇಳಿದ್ರ? ನಿಮ್ಮನ್ನು ಕೇಳಿದ್ರು ಅದನ್ನೇ ಹೇಳಿ ಅಂತ ಹೇಳಿ ಚಿಕ್ಕಣ್ಣ ಅವ್ರು ಹೇಳಿದ್ದಾರೆ. ಸೆಕ್ಷನ್ ಒನ್ ಟ್ವೆಂಟಿ ಬಿ ಅಡಿಯಲ್ಲಿ ಚಿಕ್ಕಣ್ಣರನ್ನ ಆರೋಪಿ ಮಾಡುವಂತಹ ಸಾಧ್ಯತೆ ಈಗ ಹೆಚ್ಚಾಗಿದೆ. ಈ ಕೇಸ್ನಲ್ಲಿ ಒನ್ ಟ್ವೆಂಟಿ ಬಿ ಏನು ಅಪರಾಧಿಕ ಒಳಸಂಚು ನಡೆಸುವುದು, ಹೀಗಾಗಿ ಈ ಪ್ರಕರಣದಲ್ಲಿ ಆರೋಪಿ ಮಾಡುವಂತಹ ಸಾಧ್ಯತೆ ಹೆಚ್ಚಾಗಿರುವಂತದ್ದು. ಮತ್ತೊಂದು ಕಡೆ ನೋಟಿಸ್ ಕೊಟ್ಟು ವಿಚಾರಣೆಗೆ ಕರೆಸ್ ಕರೆಸಲು ಏನು ವಿಚಾರಣೆಗೆ ಕರೆಸಲು ಈಗ ಪೊಲೀಸರು ಎಲ್ಲಾ ರೀತಿಯಾದಂತಹ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಮತ್ತೊಂದು ಕಡೆ ಈಗ ಚಿಕ್ಕಣ್ಣ ಅವರು ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯನ್ನ ನ್ಯಾಯಾಧೀಶರ ಮುಂದೆ ಕೊಟ್ಟಿದ್ರು. ಮತ್ತೊಂದು ಕಡೆ ನಟ ಚಿಕ್ಕಣ್ಣಗೆ ಮರ್ಡರ್ ಕೇಸ್ನಲ್ಲಿ ಮತ್ತೆ ಸಂಕಷ್ಟ ಎದುರಾಗೋದು ಫಿಕ್ಸ್ ಅನಿಸ್ತಾ ಇದೆ. ಎಸ್, ನಟ ದರ್ಶನ್ ಅವರನ್ನ ಭೇಟಿ ಮಾಡಿದ್ರು ಚಿಕ್ಕಣ್ಣ ಅವರು. ಭೇಟಿ ಮಾಡಿ ಈಗ ತಗಲಾಕೊಂಡ್ರ? ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಬಗ್ಗೆ ದರ್ಶನ್ಗೆ ಏನಾದ್ರೂ ಚಿಕ್ಕಣ್ಣ ಅವರು ಹೇಳಿದ್ರ? ನಟ ಚಿಕ್ಕಣ್ಣಗೆ ಮರ್ಡರ್ ಕೇಸ್ನಲ್ಲಿ ಈಗ ಮತ್ತೆ ಸಂಕಷ್ಟ ಎದುರಾಗಿದೆ. ಹೀಗಾಗಿ ಪೊಲೀಸರು ಎಲ್ಲಾ ರೀತಿಯಾದಂತಹ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ನೋಟಿಸ್ ಕೊಟ್ಟು ವಿಚಾರಣೆ ಮಾಡಬೇಕು ಅನ್ನುವಂತ ಪ್ಲಾನ್ ಆಗಿದೆ. ನನಗೇನು ಗೊತ್ತಿರ್ಲಿಲ್ಲ ಅಂತ ಹೇಳಿ ನಟ ಚಿಕ್ಕಣ್ಣ ಅವರು ಹೇಳ್ಕೊಂಡಿದ್ರು. ಇದನ್ನೇ ಹೋಗಿ ದರ್ಶನ್ ಬಳಿ ಏನಾದ್ರೂ ನಟ ಚಿಕ್ಕಣ್ಣ ಅವರು ಭೇಟಿ ಮಾಡುವಂತ ಸಂದರ್ಭದಲ್ಲಿ ಏನಾದ್ರೂ ಬಾಯಿ ಬಿಟ್ಟಿದ್ರ? ನಿಮ್ಮನ್ನ ಕೇಳಿದ್ರು ಅದನ್ನೇ ಹೇಳಿ ಅಂತ ಹೇಳಿ ಚಿಕ್ಕಣ್ಣ ಚಿಕ್ಕಣ್ಣ ಅವರು ಹೇಳಿದ್ದಾರೆ. ಸೆಕ್ಷನ್ ಒನ್ ಟ್ವೆಂಟಿ ಬಿ ಅಡಿಯಲ್ಲಿ ಚಿಕ್ಕಣ್ಣರನ್ನ ಆರೋಪಿ ಮಾಡುವಂತಹ ಸಾಧ್ಯತೆ ಈಗ ಹೆಚ್ಚಾಗಿದೆ. ಒನ್ ಟ್ವೆಂಟಿ ಬಿ ಅಪರಾಧಿಕ ಒಳಸಂಚು ನಡೆಸುವುದು, ಹೀಗಾಗಿ ನೋಟಿಸ್ ಅನ್ನ ಕೊಟ್ಟು ವಿಚಾರಣೆಗೆ ಕರೆ ಕರೆಸಲು ಈಗ ಪೊಲೀಸರು ಎಲ್ಲಾ ರೀತಿಯಾದಂತಹ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ.